ನೀವು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಬಂದರೆ ಈ 7 ಜಾಗಗಳನ್ನು ನೋಡಲೇಬೇಕು, ನಿಮಗೆ ಪಕ್ಕ ಒಳ್ಳೆಯದಾಗುತ್ತೆ. ಈ ವಿಡಿಯೋನ ಇವಾಗಲೇ ಎಲ್ಲರಿಗೂ ಕೂಡ ಶೇರ್ ಮಾಡಿ, ನಮ್ಮ ಪೇಜ್ನ ತಪ್ಪದೇ ಫಾಲೋ ಮಾಡಿ. ನಾನು ಹೇಳುವ ಎಲ್ಲ ಜಾಗ ಕೂಡ ತಿರುಮಲದಲ್ಲೇ ಇರೋದು, ಆರಾಮಾಗಿ ಹೋಗ್ಬರ್ಬೋದು. ಮೊದಲ ಜಾಗ ಜಪಾಲಿ ತೀರ್ಥಂ. ಇಲ್ಲಿ ಆಂಜನೇಯ ಸ್ವಾಮಿ ಗುಡಿ ಇದೆ, ನಿಮಗೆ ಕುಡಿಯೋದಕ್ಕೆ ತೀರ್ಥ ಕೂಡ ಸಿಗುತ್ತೆ. ತಿರುಮಲದಿಂದ 6.5 ಕಿಲೋಮೀಟರ್ಸ್ ಆಗುತ್ತೆ. ಸೆಕೆಂಡ್ ಪ್ಲೇಸು ವೇಣುಗೋಪಾಲ್ ಸ್ವಾಮಿ ಟೆಂಪಲ್, ತಿರುಮಲದಿಂದ 5.5 ಕಿಲೋಮೀಟರ್ ಆಗುತ್ತೆ. ಇದು ಕೂಡ ನೀವು ನೋಡಲೇಬೇಕಾದಂತ ಜಾಗ. ನೆಕ್ಸ್ಟ್ ಆಕಾಶ ಗಂಗಾ ತೀರ್ಥ 6.4 ಕಿಲೋಮೀಟರ್ ಆಗುತ್ತೆ ತಿರುಮಲದಿಂದ. ಈ ಒಂದು ತೀರ್ಥನ ನೀವು ಕುಡಿದರೆ ನಿಮಗೆ ಪಕ್ಕ ಪುಣ್ಯ ಬರುತ್ತೆ. ತೀರ್ಥ ಕುಡ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಪಾಪ ವಿನಾಶನಂ ತೀರ್ಥ ಸಿಗುತ್ತೆ. ಇಲ್ಲಿ ಬಂದು ನೀವು ಸ್ನಾನ ಮಾಡಿದರೆ ನೀವು ಮಾಡಿರುವ ಪಾಪ ಎಲ್ಲ ಕೂಡ ಹೋಗುತ್ತೆ. ತಿರುಮಲದಿಂದ 8.7 ಕಿಲೋಮೀಟರ್ಸ್ ಆಗುತ್ತೆ. ನೆಕ್ಸ್ಟ್ ಶ್ರೀವರಿ ಪಾದಾಲು, ಈ ಒಂದು ಜಾಗಕ್ಕೆ ನೀವು ಬರಲೇಬೇಕು. ನೀವಿಲ್ಲಿ ಹೆಜ್ಜೆ ಗುರುತನ್ನು ನೋಡಬಹುದು. ತಿರುಮಲದಿಂದ 4.2 ಕಿಲೋಮೀಟರ್ಸ್ ಆಗುತ್ತೆ. TTDಗೆ ಬಂದಂತ ಭಕ್ತಾದಿಗಳು ಎಲ್ಲರೂ ಕೂಡ ಈ ಜಾಗಕ್ಕೆ ಬಂದೇ ಬರ್ತಾರೆ, ದೇವರ ಪಾದಗಳನ್ನು ನೋಡ್ಕೊಂಡು ಹೋಗೇ ಹೋಗ್ತಾರೆ. ನೆಕ್ಸ್ಟ್ ರಾಕ್ ಗಾರ್ಡನ್ ಶಿಲಾ ತೋರಣಂ, ತಿರುಮಲದಿಂದ 1.5 ಕಿಲೋಮೀಟರ್ ಆಗುತ್ತೆ. ನೀವಿಲ್ಲಿ ಶಿಲಾ ತೋರಣಂನ ನೀವಿಲ್ಲಿ ನೋಡಬಹುದು. ಈ ಒಂದು ಬಂಡೆ ನ್ಯಾಚುರಲ್ ಆರ್ಚ್ ತರನೇ ಇದೆ, ಇಲ್ಲೇ ಉದ್ಭವವಾಗಿದೆ. ರಾಕ್ ಗಾರ್ಡನ್ ಒಳಗಡೆ ಹಾಗೇನೆ ನಡ್ಕೊಂಡೋದ್ರೆ ನಿಮ್ಗೆ ಇಲ್ಲಿ ಚಕ್ರ ತೀರ್ಥಂ ಕೂಡ ಸಿಗುತ್ತೆ. TTDಗೆ ಬಂದರೆ ಈ ಎಲ್ಲಾ ಜಾಗಗಳನ್ನು ನೀವು ನೋಡಲೇಬೇಕು, ನಿಮ್ಗೆ ಪಕ್ಕಾ ಪುಣ್ಯ ಬರುತ್ತೆ. ಈ ಎಲ್ಲಾ ಪ್ಲೇಸಸ್ ಇರೋದು ತಿರುಮಲದಲ್ಲೇ, ಹೋಗಿ ನೋಡ್ಕೊಂಡ್ ಬನ್ನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ, ಓಂ ನಮೋ ವೆಂಕಟೇಶಾಯ. ಹಾಗೇನೆ ನಮ್ಮ ಪೇಜ್ ನ ಇವಾಗಲೇ ಫಾಲೋ ಮಾಡ್ತಾ ಬನ್ನಿ.